ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೋಟಿಫಿಕೇಷನ್ ಬರುತ್ತೆ ವಿಡಿಯೋ ಅಪ್ಲೋಡ್ ಮಾಡಿದಾಗ. ಮಿಸ್ ಮಾಡ್ದಲೇ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ನಿಮಗೂ ಕೂಡ ಗೊತ್ತಿದೆ. ಸದನದಲ್ಲಿ ವಿರೋಧ ಪಕ್ಷದವರು ಹೇಳಿದ ಮೇಲೆ ಅದನ್ನ CM Siddaramaiah ಅವರಾಗಲಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಒಪ್ಕೊಂಡಿದ್ದಾರೆ. ಹೌದು, ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು ಮಿಸ್ ಆಗಿದೆ, ಅದನ್ನು ಆದಷ್ಟು ಬೇಗ ಜಮೆ ಮಾಡ್ತೀವಿ ಅಂತ ಹೇಳಿದರು. ಅದಾದಮೇಲೆ ಅದ್ರ ಬಗ್ಗೆ ಏನೂ ಅಪ್ಡೇಟ್ ಕೊಟ್ಟಿರಲಿಲ್ಲ. ಬಟ್ ಇವಾಗ ರೀಸೆಂಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಡಿಯಾ ಮುಂದೆ ಕೂಡ ಹೇಳಿದರು, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಯಾವಾಗ ರಿಲೀಸ್ ಮಾಡ್ತೀವಿ ಅವಾಗ ತಕ್ಷಣವೇ ನಾವು ಮಹಿಳೆಯರ ಖಾತೆಗೂ ಕೂಡ ಆ ಹಣ ಜಮೆ ಮಾಡ್ತೀವಿ, ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ರಿಲೀಸ್ ಆಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇವಾಗ 24ನೇ ಕಂತಿನ ಹಣದವರೆಗೂ ಬಂದಿದೆ, ಎರಡು ಕಂತಿನ ಮಿಸ್ ಆಗಿದೆ. ಇವಾಗ ಫಸ್ಟು ಆ ಎರಡು ಕಂತಿನ ಹಣ ಆದಮೇಲೆ 25ನೇ ಕಂತಿನ ಹಣ ಬರುವಂಥದ್ದು. ಯಾಕಂದರೆ ಇವಾಗ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗ್ತಾ ಇದೆ. ಹಾಗೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಮೀಡಿಯಾದಲ್ಲೂ ಇದನ್ನೇ ಹೇಳಿದ್ದು, ಯಾರ್ದೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಆವಾಗ ಗೃಹಲಕ್ಷ್ಮಿ ಫಲಾನುಭವಿಗಳು ಯಾರ್ಯಾರು ಇದ್ದೀರಾ ಅವ್ರದ್ದು ಕೂಡ ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ ಆ ರೇಷನ್ ಕಾರ್ಡು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಇಲ್ಲ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, GST payers ಇರ್ತಾರೆ. ಈ ಗೃಹಲಕ್ಷ್ಮಿ ಯೋಜನೆದು ಮೇಯ್ನ್ ರೂಲ್ಸ್ ಇದ್ದಿದ್ದೇ ಹಾಗೆ, APL ಆಗಲಿ, BPL ಆಗಲಿ, ಅಂತ್ಯೋದಯ ಕಾರ್ಡ್ ಆಗಲಿ, ಯಾರೇ ಇದ್ದರೂ ಕೂಡ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇರಲ್ಲ, ಅದು ಮಹಿಳೆಯರಾಗ್ಬೋದು ಅಥವಾ ಅವ್ರ ಹಸ್ಬೆಂಡ್ ಆಗಿರ್ಬೋದು, ಇಬ್ಬರಲ್ಲಿ ಒಬ್ಬರು ಕೂಡ ಟ್ಯಾಕ್ಸ್ ಪೇಯರ್ಸ್ ಇದ್ದರೂ ಕೂಡ ಈ ಯೋಜನೆಗೆ ಅಪ್ಲೈ ಮಾಡೋಂಗಿರಲಿಲ್ಲ. ಅದರಲ್ಲೂ ಕೂಡ ತುಂಬ ಜನ ಅನರ್ಹ BPL ಕಾರ್ಡ್ಗಳನ್ನ ಯೂಸ್ ಮಾಡ್ತಿದ್ರು. ಹಾಗೆ ಟ್ಯಾಕ್ಸ್ ಪೇಯರ್ಸ್ ಇದ್ದರೂ ಕೂಡ BPL card use ಮಾಡಿಕೊಂಡು ಅದ್ರ ಲಾಭನ ಪಡ್ಕೊಳ್ತಿದ್ರು. ಅದ್ರ ಮೂಲಕ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಅಪ್ಲೈ ಮಾಡಿ ಅದ್ರ ಹಣ ಕೂಡ ತಗೊಳ್ತಾಯಿದ್ರು. ಸೊ ಇವಾಗ BPL ಕಾರ್ಡ್ಗಳು ಕ್ಯಾನ್ಸಲ್ ಆಗಿರೋದ್ರಿಂದ ಆ ಲಿಸ್ಟೆಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಬರುತ್ತೆ. ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗಿದೆ ಆ ಲಿಸ್ಟು ಆಹಾರ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಸೊ ಅವ್ರದ್ದೆಲ್ಲದೂ ಕೂಡ ಆಟೋಮೆಟಿಕ್ಕಾಗಿ ಗೃಹಲಕ್ಷ್ಮಿ ಯೋಜನೆದು ಕೂಡ ಕ್ಯಾನ್ಸಲ್ ಆಗುತ್ತೆ. ಅದೊಂದೇ ಅಲ್ಲ, ನಿಮ್ಮದು BPL card ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ನೀವೇನಾರು ಬೇರೆ ಯಾವುದೇ ಯೋಜನೆದು ಹಣ ತಗೊಳ್ತಿರ್ತೀರಾ, ಯಾವುದೇ ಪೆನ್ಷನ್ ಸ್ಕೀಮ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಯೋಜನೆ, ಅದರಲ್ಲೂ ಸರ್ಕಾರದ ಯೋಜನೆಗೆ ಏನೆಲ್ಲ ಹಣ ತಗೋತಿರ್ತೀರಾ BPL card use ಮಾಡಿಕೊಂಡು, ಪ್ರತಿಯೊಂದು ಕೂಡ ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ ಅದಕ್ಕೆಲ್ಲ ಮೇನ್, ಅದರಲ್ಲೂ ಈ ಸರ್ಕಾರದ ಯೋಜನೆಗಳಿಗೆ ಬೇಕಾಗಿರೋದೇ BPL card. ಅದ್ರ ಮುಖಾಂತರನೇ ನೀವು ಹಣ ತಗೊಳ್ತಿರ್ತೀರ. ಅದೇ ಕ್ಯಾನ್ಸಲ್ ಆಯಿತು ಅಂತಲೇ ನಿಮಗೆ ಹಣ ಕೂಡ ಬರುವಂಥದ್ದು ಕ್ಯಾನ್ಸಲ್ ಆಗುತ್ತೆ. ಇವಾಗ ಇವಾಗ ಅತಿ ಶೀಘ್ರದಲ್ಲೇ ಯಾವಾಗ ಹಣಕಾಸು ಇಲಾಖೆಯವರು ಹಣ ರಿಲೀಸ್ ಮಾಡ್ತಾರೆ, ಆವಾಗ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ನಾವು ಕೂಡ ಮಹಿಳೆಯರಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು 25ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇವಾಗ ಜಾಸ್ತಿ ಫೋಕಸ್ ಇರೋದೇ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು. ಯಾಕಂದರೆ ಸದನದಲ್ಲೂ ಕೂಡ ವಿರೋಧ ಪಕ್ಷದವರು ಅದನ್ನೇ ಹೈಲೈಟ್ ಮಾಡಿರೋದ್ರಿಂದ 2 ತಿಂಗಳದ್ದು ಮಿಸ್ ಆಗಿದೆ, ಇವ್ರು ಹಣನ ಯುಟಿಲೈಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತೆಲ್ಲ ಮಾತಾಡಿರೋದ್ರಿಂದ ಫಸ್ಟ್ ಅವೆರಡು ಕ್ಲಿಯರ್ ಮಾಡ್ತಾರೆ. ಅದಾದಮೇಲೆ 25ನೇ ಕಂತಿನ ಹಣ ಬರೋವಂಥದ್ದು. ಯಾಕಂದರೆ ಇನ್ನು 24ನೇ ಕಂತಿನ ಹಣನೇ ಸಾಕಷ್ಟು ನಿಧಾನವಾಗಿ ಆಗ್ತಿರೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ಬರಬೇಕಾಗಿದೆ. ಅದರಲ್ಲಿ ಹಣ ಕೂಡ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಇನ್ನೂ ರಿಲೀಸೇ ಮಾಡಿಲ್ಲ ಅಂತೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. ಅದಾದಮೇಲೆ ಅವ್ರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹಾಕಿದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಸೊ ಮಹಿಳೆಯರಿಗೆ ಕೂಡ ಜಮೆ ಆಗಲಿಕ್ಕೆ 3-4 ದಿನನಾರ ಆಗೇ ಆಗುತ್ತೆ. ಇನ್ನು ಅವರೇ ರಿಲೀಸ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಈ ತಿಂಗಳೊಳಗೆ ಹಾಕುವಂಥ ಚಾನ್ಸಸ್ ಇರುತ್ತೆ. ಹೇಳೋಕ್ಕಾಗಲ್ಲ ಏನಾಗುತ್ತೆ ಏನು ಅಂತ. ಸಡನ್ನಾಗಿ ಹಣ ರಿಲೀಸ್ ಆದರೆ ಬೇಗ ಹಾಕಿದ್ರು ಹಾಕ್ಬೋದು. ಯಾಕಂದರೆ ಸದನದಲ್ಲಿ ಬರೀ ಇದೇ ದೊಡ್ಡ ಚರ್ಚೆ ಆಗೋಗಿತ್ತು, ನೀವು ಹಾಕಿಲ್ಲ ಹಾಕಿಲ್ಲ ಅನ್ನೋದೇ. ಸೊ ಆದಷ್ಟು ಬೇಗ ಸರ್ಕಾರದವರು ಕೂಡ ಹಣನ ಜಮೆ ಮಾಡಿ ಅವ್ರ ಬಾಯಿ ಮುಚ್ಚೋಕ್ಕಾದ್ರೂ ಹಾಕೇ ಹಾಕ್ತಾರೆ. ಬಟ್ 25ನೇ ಕಂತಿನ ಹಣ ಇದೆ ಎಲ್ಲ ಆದಮೇಲೆ ಬರುವಂಥದ್ದು, ಅದ್ರ ಬಗ್ಗೆ ಏನೂ ಅಪ್ಡೇಟ್ ಕೊಟ್ಟಿಲ್ಲ ಅವರು ಕೂಡ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೊಂದು ಏನು ಹೇಳಿರೋದು ಅಂದರೆ, ಮೃತರ ಅಕೌಂಟಿಗೂ ಕೂಡ ಹಣ ಜಮೆ ಆಗ್ತಾ ಇದೆ. ಇದನ್ನು ಈ ಸದನದಲ್ಲಿ ಇದು ಕೂಡ ಒಂದು ಡಿಸ್ಕಸ್ ಆಯಿತು. ತೀರ್ಕೊಂಡಿರೋವ್ರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಹಣ ಹೋಗ್ತಿದೆ ಅಂತ. ಅದೇನಾಗಿರುತ್ತೆ ಅಂದರೆ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿರ್ತಾರೆ, ಮನೆ ಯಜಮಾನಿ ಹೆಸರು ದೊಡ್ಡವ್ರದ್ದು ಹಾಕಿರ್ತಾರೆ, ಅವ್ರು ತೀರ್ಕೊಂಡಿದ್ದಾರೆ ಅಂದಾಗ ಆ ಮನೆಯವರು ಡೆತ್ ಸರ್ಟಿಫಿಕೇಟ್ನ ಕೊಟ್ಟು ರೇಷನ್ ಕಾರ್ಡಿಂದ ಹೆಸರನ್ನ ರಿಮೂವ್ ಮಾಡಿಸ್ಬೇಕು. ಬಟ್ ಸಾಕಷ್ಟು ಜನ ಏನು ಮಾಡ್ತಿದ್ದಾರೆ ಅಂದರೆ, ಹೇಗಿದ್ರು ಕೂಡ ಹಣ ಬರ್ತಿದೆ 2-2 ಸಾವಿರ ರೂಪಾಯಿ ಅವ್ರವ್ರ ಅವ್ರ ಅಕೌಂಟಿಗೆ, ಸೊ ಏನಕ್ಕೆ ಕ್ಯಾನ್ಸಲ್ ಮಾಡೋದು ಅಂದ್ಬಿಟ್ಟು ತುಂಬ ಜನ ಹಂಗೆ ಬಿಟ್ಬಿಟ್ಟಿದ್ದಾರೆ. ಸೊ ಇದಕ್ಕೆ ಅಂತಲೇ ಒಂದು ಸಪ್ರೇಟ್ ಆ್ಯಪ್ನ ಕೂಡ ಮಾಡ್ತಾ ಇದ್ದಾರಂತೆ ಸರ್ಕಾರದವರು. ಆ ಆ್ಯಪ್ನ ಮಾಡಿದ್ರೆ ಅವ್ರಿಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ತೀರ್ಕೊಂಡಿರೋರ್ದು. ಸೊ ಹಾಗಾಗಿ ಅವರ ಕಂಡಿಡ್ದು ನಿಮ್ಮದು ಕ್ಯಾನ್ಸಲ್ ಮಾಡಿದ್ದಾರೆ ಅಂತಂದರೆ ನಿಮಗೆ ಅದಕ್ಕೆ ದಂಡ ಕೂಡ ವಿಧಿಸೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಕಸ್ಮಾತ್ ಏನಾರ ತೀರ್ಕೊಂಡಿದ್ದಾರೆ ಅಂದರೆ ನಿಮ್ಮದು ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಕೊಟ್ಟು ರೇಷನ್ ಕಾರ್ಡಿಂದ ರಿಮೂವ್ ಮಾಡಿಸಿ ಬೇರೆ ಹೆಸರನ್ನ ಆ್ಯಡ್ ಮಾಡಿಸ್ಬೋದು. ಯಜಮಾನಿ ಹೆಸರು ಈಗೇನು ಅವ್ರು ತೀರ್ಕೊಂಡಿರೋರು ಇರ್ತಾರೆ ಅವ್ರದ್ದು ರಿಮೂವ್ ಮಾಡಿಸಿ ನಿಮ್ಮ ಮನೇಲಿ ಬೇರೆ ಯಾರ ಮನೆ ಯಜಮಾನಿ ಇರ್ತಾರೆ ಅವರ ಹೆಸರನ್ನ ಆ್ಯಡ್ ಮಾಡಿಸಿದ್ರೆ 2-3 ತಿಂಗಳು ಬೇಕು ಸರ್ವರಲ್ಲಿ ಅಪ್ಡೇಟ್ ಆಗೋಕ್ಕೆ ಬೇರೆ ಹೆಸರು. ಸೊ ಅದಾದಮೇಲೆ ಯಾವ ಕಂತಿನ ಹಣ ರಿಲೀಸ್ ಮಾಡ್ತಾರೆ ನಿಮ್ಗೆ ಆವಾಗ ಬರುತ್ತೆ. ಸೊ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ, ಯಾಕಂದರೆ ತುಂಬ ಜನ ತೀರ್ಕೊಂಡಿರೋರ್ದೇ ಇದೆ ಅಂತ ಸದನದಲ್ಲೂ ಕೂಡ ವಿರೋಧ ಪಕ್ಷದವರು ಹೈಲೈಟ್ ಮಾಡಿದ್ದಾರೆ. ಇವಾಗ ಆದರೂ ಕೂಡ ಯಾಕಂದರೆ ಅವ್ರಿಗೆ ಕಮ್ಮಿ ಆದಷ್ಟು ಸರ್ಕಾರಕ್ಕೆ ಲಾಭ ಅಲ್ಲ, ಕಡಿಮೆ ಆದಷ್ಟು ತೀರ್ಕೊಂಡಿರೋರ್ದು ರಿಮೂವ್ ಮಾಡಿದ್ರೆ ಅವರಿಗೆ ಹಣ ಉಳಿತಾಯ ಆಗುತ್ತೆ. ಸೊ ಅವರು ಕಂಡಿಡ್ದು ಕ್ಯಾನ್ಸಲ್ ಮಾಡಿ ದಂಡ ಕಟ್ಸ್ಕೊಳೋ ಬದಲು ನೀವಾಗೆ ಕ್ಯಾನ್ಸಲ್ ಮಾಡಿಸ್ಕೊಂಬಿಡಿ. ಯಾಕಂದರೆ ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಕೂಡ ಮಾಡಿಕೊಡ್ತಿದ್ದಾರೆ. ಮಾರ್ಚ್ 31ನೇ ತಾರೀಕುವರೆಗೂ ಕೂಡ ಅವಕಾಶ ಇದೆ. ನಿಮ್ಮ ಮನೆ ಯಜಮಾನಿ ಹೆಸರು ಖಂಡಿತವಾಗ್ಲೂ ಚೇಂಜ್ ಮಾಡಿಸ್ಬೋದು, ಹೆಸರು ರಿಮೂವ್ ಮಾಡಿಸ್ಬೋದು, ಬೇರೆ ಏನೇ ಚೇಂಜಸ್ ಇದ್ರೂ ಕೂಡ ಮಾಡ್ತಾ ಇದ್ದಾರೆ ತಿದ್ದುಪಡಿ. ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ APL, BPL ಹಾಗೆ ಅಂತ್ಯೋದಯ ಕಾರ್ಡ್. ದಯವಿಟ್ಟು ನಿಮ್ದು ಏನಾದ್ರು ಇಶ್ಯೂ ಇತ್ತಂದರೆ ಖಂಡಿತ ನೀವು ಮಾಡಿಸ್ಕೋಬೋದು.
ಇನ್ನು ಆ ಗೃಹಲಕ್ಷ್ಮಿದು ಹೇಳಂಗಿದ್ರೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳು ಒಟ್ಟಿಗೆ ಹಣ ಬರುತ್ತೆ. ಯಾವಾಗ ಏನು ಅಂತ ಅಪ್ಡೇಟ್ ಬಂದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.